ನಮಸ್ಕಾರ ಎಲ್ರಿಗೂ. ಇನ್ನೇನು ಗೌರಿ ಹಬ್ಬ ಬಂದೇ ಬಿಡ್ತು. ಹೊಸದಾಗಿ ಮದುವೆಯಾಗಿರುವ ಯುವತಿಯರು, ಈಗಾಗಲೇ ಮದುವೆಯಾಗಿರುವಂಥವರು ಎಲ್ಲರೂ ತಮ್ಮ ತಮ್ಮ ತವರು ಮನೆಗೆ ಹೋಗಿ ಬಾಗಿನವನ್ನು ಪಡಿತಾರೆ. ಗೌರಿ ಹಬ್ಬ ಅಂದರೆ ಹೆಣ್ಣು ಮಕ್ಕಳಿಗೆ ಸಂಭ್ರಮನೇ ಬಿಡಿ. ತುಂಬ ಸಂತೋಷದಿಂದ ಗೌರಿ ಹಬ್ಬನ ಆಚರಿಸ್ತಾರೆ ಮತ್ತು ಸಂಭ್ರಮಿಸ್ತಾರೆ. ಕೆಲವರು ಸಾಮಾನ್ಯವಾಗಿ ಅರಿಶಿಣ, ಕುಂಕುಮ, ಬಳೆ, ಸೀರೆ, ಹೂ ಕೊಡ್ತಾರೆ. ಇನ್ನು ಕೆಲವರು ಸಾಂಪ್ರದಾಯಿಕವಾಗಿ ಜೋಡಿ ಮೊರದಲ್ಲಿ ಬಾಗಿನ ಕೊಡ್ತಾರೆ. ಈ ಜೋಡಿ ಮೊರದಲ್ಲಿ ಬಾಗಿನ ಕೊಡೋದೇ ಅತ್ಯಂತ ಶ್ರೇಯಸ್ಕರವಾದದ್ದು. ಹಾಗಾದರೆ ಬನ್ನಿ, ಬಾಗಿನದ ವಸ್ತುಗಳನ್ನ ಯಾವ ರೀತಿಯಾಗಿ ತಯಾರು ಮಾಡ್ಕೋಬೇಕು, ಅಂದರೆ ಜೋಡಿಸ್ಕೋಬೇಕು, ಅದರೊಳಗೆ ಏನೆಲ್ಲ ಇಡಬೇಕು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹೊಸ ಮೊರ ಅಥವಾ ಸಾರಿಸಿರೋಂಥ ಮೊರ. ಕೆಲವರು ಸಗಣಿಯಿಂದ ಸಾರಿಸ್ತಾರೆ. ಸಿಟಿ ಕಡೆಗಳೆಲ್ಲ ಮೊರ ಸಾರ್ಸೋಕ್ಕೆ ಅಂತಲೇ ಜನ ಬರ್ತಾ ಇರ್ತಾರೆ. ಮೆಂತೆಯಿಂದ ಪೇಪರಿಂದ ಹಾಕಿ ಮೊರ ಸಾರಿಸಿರ್ತಾರೆ. ಅಂತಹ ಜೋಡಿ ಮೊರ ಎರಡು, ಅಂದರೆ ಬಿದಿರಿನ ಮೊರನೇ ಆಗಿರಬೇಕು. ನೀವು ಪ್ಲಾಸ್ಟಿಕ್ ಮೊರದಲ್ಲೆಲ್ಲ ಕೊಡಬಾರ್ದು. ಇನ್ನು ಮೆಟಲ್ ಮೊರಗಳು ಕೂಡ ಕೊಡಬಾರ್ದು. ಬಿದಿರಿನ ಮೊರದಲ್ಲೇ ಕೊಡಬೇಕು. ಒಂದು ಮೊರದಲ್ಲಿ ಸ್ವಲ್ಪ ಅರಿಶಿಣ ಕುಂಕುಮ, ಅದಕ್ಕೆ ಸ್ವಲ್ಪ ಅಕ್ಷತೆ ಹಚ್ಚಿ, ಅರಿಶಿಣ ಕುಂಕುಮ ಎಲ್ಲ ಹಚ್ಚಿದ ಮೇಲೆ ಒಂದು ಪೂರ್ಣ ತೆಂಗಿನಕಾಯಿ, ಅಂದರೆ ತೆಂಗಿನಕಾಯಿ ಜುಟ್ಟು ಸಮೇತ ತೆಂಗಿನಕಾಯಿ ಇಡಿ. ಆಮೇಲೆ ಅಕ್ಕಿ, ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಬೆಲ್ಲ, ಕೊಬ್ಬರಿ ಬಟ್ಲು, ಸೀರೆ ಅಥವಾ ಬ್ಲೌಸ್ ಪೀಸ್, ಮತ್ತು ಅರಿಶಿಣ ಕುಂಕುಮ, ಹಣ್ಣುಗಳು, ಬಳೆ, ಸಿಂಧೂರ, ಅದ್ರ ಜೊತೆಗೆ ಒಂದು ಪುಟ್ಟ ಕನ್ನಡಿ, ಬಾಚಣಿಗೆ, ಬಿಚ್ಚೋಲೆ, ವೀಳ್ಯದೆಲೆ, ಅಡಿಕೆ, ಹೂವು, ಕಾಡಿಗೆ, ನಿಮ್ಮ ಯಥಾಶಕ್ತಿ ದಕ್ಷಿಣೆ ಇಡಬಹುದು. ನಂತರ ಇದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡಾದಮೇಲೆ ಒಂದು ಮೊರದಿಂದ ಮುಚ್ಚಬೇಕು. ಅಂದರೆ ಇನ್ನೊಂದು ಮರ ಇರುತ್ತಲ್ಲ, ಆ ಮರದಿಂದ ಈಗ ನೀವು ಏನು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ ಆ ಥರ ಮುಚ್ಚಿಡಬೇಕು. ನಂತರ ಮೊದಲ ಬಾಗಿನವನ್ನು ತಾಯಿ ಗೌರಿಗೆ ಮುಂದಿಟ್ಟು ಸಮರ್ಪಣೆ ಮಾಡಬೇಕು. ಅಂದರೆ ತಾಯಿ ಗೌರಿಗೇ ಮೊದಲಿನ ಬಾಗಿನ ಕೊಡಬೇಕು. ಇದರಿಂದ ಗೌರಿ ಸಂತೃಪ್ತಳಾಗ್ತಾಳೆ. ನಂತರ ಮನೆ ಮಗಳು ಅಥವಾ ಮುತ್ತೈದರಿಗೆ ನೀವು ಉತ್ತರಾಭಿಮುಖವಾಗಿ ಕೂರಿಸಿ ನಿಮ್ಮ ಸೆರಗು ಮುಚ್ಚಿ ಅವರಿಗೆ ಬಾಗಿನ ಕೊಡಬೇಕು. ನೀವು ಮೊದಲು ಏನು ಮಾಡಬೇಕು ಅಂದರೆ ಅವರಿಗೆ ಕೆನ್ನೆಗೆ ಅರಿಶಿಣ, ಹಣೆಗೆ ಕುಂಕುಮ ಮತ್ತು ಮುಡಿಗೆ ಹೂವು ಇದಿಷ್ಟು ಕೊಟ್ಟು ನಂತರ ನೀವು ಬಾಗಿನ ಕೊಡಬೇಕಾಗುತ್ತೆ. ಹಾಗೆಯೇ ಬಾಗಿನ ತೆಗೆದುಕೊಳ್ಳೋರು ಕೂಡ ನಿಮ್ಮ ಸೆರಗು ಮುಚ್ಚಿನೇ ಬಾಗಿನ ತೆಕ್ಕೋಬೇಕು. ಇಬ್ಬರು ಮೂರು ಸಾರಿ ನೇರ ನೇರ, ಅಂದರೆ ಅವ್ರ ಕಡೆ ಮೂರು ಸಾರಿ, ನಿಮ್ಮ ಕಡೆ ಮೂರು ಸಾರಿ ಹೀಗೆ ಹೇಳ್ಕೊಳ್ತಾರಲ್ಲ, ಆ ಥರ ಮಾಡಿಕೊಂಡು ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ಒಬ್ಬರು ಕೊಡೋರು ಹೇಳಿದ್ರೆ, ಬಾಗಿನ ತಗೊಳ್ಳೋರು ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು ಅಂತ ಸೆರಗು ಮುಚ್ಚಿ ಸ್ವೀಕರಿಸಬೇಕು. ನಂತರ ಬಾಗಿನದ ಅಲ್ಲಿ ಹಾಕಿರುವಂಥ ವಸ್ತುಗಳು ಯಾವುದನ್ನೆಲ್ಲ ಸೂಚಿಸುತ್ತೆ ಅಂತ ನಾನೀಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಪ್ರತಿಯೊಂದಕ್ಕೂ ಅದರದ್ದೇ ಆದ ಕಾರಣಗಳಿರುತ್ತೆ, ಹಾಗೆ ಅದರದ್ದೇ ಆದ ವಿಶೇಷತೆಗಳಿರುತ್ತೆ. ಹಾಗಾಗಿ ಪ್ರತಿಯೊಂದನ್ನು ಎಲ್ಲರೂ ಮೂಲ ತಿಳ್ಕೊಂಡು ಮಾಡಿದ್ರೇ ತುಂಬ ಒಳ್ಳೆಯದು. ಬಾಗಿನದಲ್ಲಿ ಹಾಕುವ ಅರಿಶಿಣ ಗೌರಿಯನ್ನು ಸೂಚಿಸಿದ್ರೆ, ಕುಂಕುಮ ಲಕ್ಷ್ಮಿಯನ್ನು ಪ್ರತೀಕವಾಗಿದೆ. ಹಾಗೆ ಸಿಂಧೂರ ಸರಸ್ವತಿಯ ಪ್ರತೀಕವಾಗಿದೆ. ಧಾನ್ಯಗಳು ತಾಯಿ ಮಹಾಲಕ್ಷ್ಮಿ ಅಂದರೆ ಧಾನ್ಯಲಕ್ಷ್ಮಿನ ಸೂಚಿಸಿದ್ರೆ, ತೆಂಗಿನಕಾಯಿ ಅಂದರೆ ಪೂರ್ಣ ಫಲ ಸಂತಾನ ಲಕ್ಷ್ಮಿನ ಸೂಚಿಸುತ್ತೆ. ಹಣ್ಣುಗಳು ಜ್ಞಾನವನ್ನು ಸೂಚಿಸುತ್ತೆ. ಬಾಚಣಿಗೆ, ಕನ್ನಡಿ, ಬಿಚ್ಚೋಲೆ, ಕಾಡಿಗೆ ಶೃಂಗಾರ ಮತ್ತು ರೂಪಲಕ್ಷ್ಮಿನ ಸೂಚಿಸುತ್ತೆ. ವೀಳ್ಯದೆಲೆ, ಅಡಿಕೆ ಧನಲಕ್ಷ್ಮಿ ಹಾಗೂ ಇಷ್ಟ ಲಕ್ಷ್ಮಿನ ಸೂಚಿಸುತ್ತೆ. ದಕ್ಷಿಣೆ ಗೌರವ ಮತ್ತು ಕೃತಜ್ಞತೆನ ಸೂಚಿಸುತ್ತೆ. ಗೌರಿ ಹಬ್ಬದ ದಿನ ಬಾಗಿನ ಕೊಟ್ಟರೆ ಗಂಡು ಹೆಣ್ಣಿನ ಸೌಭಾಗ್ಯ ಹೆಚ್ಚಾಗುತ್ತೆ, ಅಂದರೆ ಸೌಭಾಗ್ಯನ ಸೂಚಿಸುತ್ತೆ. ದೇವಿಯ ಕೃಪೆ ಕೂಡ ದೊರೆಯುತ್ತೆ. ಮನೆಯಲ್ಲಿ ಸಮೃದ್ಧಿ ಮತ್ತು ಸೌಭಾಗ್ಯ ತಲೆದೋರುತ್ತೆ, ಅಂದರೆ ಸಮೃದ್ಧಿ ಸೌಭಾಗ್ಯ ಹೆಚ್ಚಾಗುತ್ತೆ ಅಂತ ಅರ್ಥ. ಇನ್ನು ಹೆಣ್ಣು ಮಕ್ಕಳಿಗೆ ತನ್ನ ತವರು ಮನೆಯಿಂದ ಕೊಡುವ ಬಾಗಿನ ಉಡುಗೊರೆ ಅಂತಲೇ ಅವರು ತುಂಬ ಖುಷಿಯಿಂದ ಸ್ವೀಕರಿಸ್ತಾರೆ. ಗೌರಿ ಹಬ್ಬನ ನಾವು ಯಾಕೆ ಆಚರಿಸ್ತೀವಿ, ಬಾಗಿನ ಎಲ್ಲ ಯಾಕೆ ಕೊಡ್ತೀವಿ ಅಂತ ನೋಡೋದಾದರೆ, ಭಾದ್ರಪದ ಮಾಸದ ತೃತೀಯ ದಿನ ಗೌರಿ ಹಬ್ಬನ ಆಚರಿಸ್ತೀವಿ. ಅಂದರೆ ದೇವಿಯು ತನ್ನ, ಅಂದರೆ ಗೌರಿ ದೇವಿಯು ತನ್ನ ತವರು ಮನೆ ಅಂದರೆ ಭೂಲೋಕಕ್ಕೆ ಬರ್ತಾಳೆ ಅಂತ ಅರ್ಥ. ಮಾರನೇ ದಿನ ಗಣೇಶ ಅಂದರೆ ಚತುರ್ಥಿ ದಿನ ಗಣೇಶ ಬಂದು ತನ್ನ ತಾಯಿನ ಕರ್ಕೊಂಡು ಹೋಗ್ತಾನೆ ಅಂತ ಇದೆ. ಹಾಗೆ ಗಣೇಶ ಹುಟ್ಟಿದ್ದು ಕೂಡ ಚತುರ್ಥಿ ದಿನ ಅಂತ ಹೇಳಲಾಗಿದೆ. ಸಂದರ್ಭದಲ್ಲಿ ಗೌರಿಗೆ ಅರಿಶಿಣದಿಂದ ಅರಿಶಿಣ ಕುಂಕುಮ ಇಟ್ಟು ಬಾಗಿನ ಕೊಡೋದ್ರಿಂದ ಅವಳು ತುಂಬ ಸಂತೃಪ್ತಿ ಹೊಂದ್ತಾಳೆ, ಇದರಿಂದ ಮನೆಗೂ ಒಳ್ಳೆಯದಾಗುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗೆ ಈ ಕಾರಣದಿಂದನೇ ಹೆಣ್ಮಕ್ಳೆಲ್ಲ ತನ್ನ ತವರು ಮನೆಗೆ ಬಂದು ಬಾಗಿನನ ಪಡ್ಕೊಂಡು ಹೋಗ್ತಾರೆ. ಹೊಸದಾಗಿ ಮದುವೆ ಆಗಿರೋರು ಇರ್ಬೋದು ಅಥವಾ ಮದುವೆ ಆಗಿ ಸಂಸಾರ ನಡೆಸುವಂಥವ್ರು ಕೂಡ ಇರ್ಬೋದು. ಎಲ್ಲರೂ ತವರು ಮನೆಯಿಂದ ಬಾಗಿನನ ಸ್ವೀಕರಿಸ್ತಾರೆ. ಎಲ್ಲರೂ ಗೌರಿಯ ಪ್ರತೀಕನೇ ಆಗಿರ್ತಾರೆ. ಇನ್ನು ಮುಖ್ಯವಾಗಿ ಒಂದು ವಿಚಾರ ನಿಮಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ನನ್ನ ಸ್ವಂತ ಅಭಿಪ್ರಾಯ. ಕೆಲವರಿಗೆ ತಂದೆ ತಾಯಿ ಇರಲ್ಲ, ತವರು ಮನೆ ಅಂತ ಇರಲ್ಲ, ಅಣ್ಣ ತಮ್ಮಂದಿರು ಇರ್ತಾರೆ. ಕೆಲವೊಂದು ಕಾರಣಗಳಿಂದ ದೂರ ಆಗಿರ್ಬೋದು, ಅಥವಾ ನೀವೇ ಒಂದು ಹೆಚ್ಚಾಗಿ ಬೈದಿರ್ಬೋದು, ಅಥವಾ ಅವರೇ ಬೈದಿರ್ಬೋದು. ಆದರೆ ಈ ಸಮಯದಲ್ಲಿ ಮಾತ್ರ ಯಾವ ಹೆಣ್ಮಕ್ಳನ್ನ ನೋಯಿಸೋಕೆ ಹೋಗಬೇಡಿ. ಯಾಕೆಂತೇಳಿದ್ರೆ ತಂದೆ ತಾಯಿ ಇರೋರು ಕರೆದು ಅರಿಶಿಣ ಕುಂಕುಮ ಕೊಡ್ತಾರೆ, ಅಥವಾ ತಂದೆ ತಾಯಿ ಜೊತೆ ಹೆಣ್ಮಕ್ಳು ವಿನಾಕಾರಣ ಮುನ್ಸ್ಕೊಂಡಿರ್ತಾರೆ. ಬಟ್ ಇದು ಯಾವುದು ಲೆಕ್ಕಕ್ಕೆ ಬರೋಲ್ಲ. ಯಾಕೆಂತೇಳಿದ್ರೆ ಗೌರಿ ಹಬ್ಬದಲ್ಲಿ ಪ್ರತಿಯೊಬ್ಬರು ಅಕ್ಕಪಕ್ಕದ ಮನೆಯವರೆಲ್ಲ ಏನು ಅವ್ರ ತವ್ರ ಮನೆಗೆ ಹೋಗ್ತಾ ಇರ್ತಾರೆ. ಬಟ್ ಇವರು ಭಾಳ ನೊಂದಿರ್ತಾರೆ. ಆಮೇಲೆ ಗಂಡನ ಮನೇಲಿ ಏನೇ ಒಂದು ಸಮಸ್ಯೆ ಆದರೂ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಅವ್ರಿಗೂ ಆಸೆ ಇರುತ್ತೆ, ನಮ್ಮ ಅಣ್ಣ ತಮ್ಮಂದಿರ ಹತ್ರ ಹೇಳ್ಕೋಬೇಕು, ಅಥವಾ ನಮ್ಮ ಅತ್ತಿಗೆ ನಾದಿನಿದಿರ ಹತ್ರ ಹೇಳ್ಕೋಬೇಕು, ಇಲ್ಲ ನಮ್ಮ ಅಪ್ಪ ಅಮ್ಮನ ಹತ್ರ ಹೇಳ್ಕೋಬೇಕು ಅಂತ. ಕೆಲವೊಂದು ಕಾರಣಗಳಿಂದ ಆ ಹೆಣ್ಮಗಳನ್ನ ನೀವೇನಾದ್ರು ದೂರ ಇಟ್ಟಿದ್ರೆ ಅಥವಾ ಅವರೇ ಏನಾದ್ರು ಮುನ್ಸ್ಕೊಂಡು ಹೋಗಿದ್ರೆ ನೀವೇ ಒಂದು ಮಾತು ಅವ್ರನ್ನ ಕರೆಯೋದ್ರಲ್ಲಿ ಏನು ತಪ್ಪಾಗಲ್ಲ. ನೀವೊಂದು ಮಾತು ಕರೆದು ನೋಡಿ, ಅವರು ಖುಷಿ ಖುಷಿಯಾಗಿ ಅವ್ರ ಮಕ್ಕಳ ಜೊತೆ ಆಗಲಿ ಅವ್ರ ಗಂಡನ ಜೊತೆ ಆಗಲಿ ತುಂಬ ಖುಷಿಯಿಂದ ಓಡೋಡಿ ಬರ್ತಾರೆ. ಈ ಖುಷಿ ಎಲ್ಲೂ ಸಿಗೋಲ್ಲ. ಯಾಕೆಂತ ಹೇಳಿದ್ರೆ ಗಂಡನ ಮನೇಲಿ ಅವ್ರು ಖುಷಿಯಾಗಿರ್ಬೋದು ಅಥವಾ ಇಲ್ಲದೇ ಇರ್ಬೋದು. ಕೇಳೋಕ್ಕೆ ಒಬ್ಬರು ಅಣ್ಣ ತಮ್ಮ ಅಂತ ಯಾರು ಇರ್ತಾರೆ ಅಥವಾ ತಂದೆ ತಾಯಿ ಕೇಳ್ತಾರಪ್ಪ ಅಂತ ಹೇಳೋದು ಅವ್ರ ಮನಸ್ಸಲ್ಲೂ ಇರುತ್ತೆ. ಹಾಗಾಗಿ ನಿಮ್ಮ ಕೈಲಿ ಏನು ಕೊಡೋಕ್ಕಾಗುತ್ತೋ ಬಿಡುತ್ತೋ ನಮಗೆ ಗೊತ್ತಿಲ್ಲ, ಆದರೆ ಹೆಣ್ಮಕ್ಳನ್ನ ತವ್ರ ಮನೆಗೆ ಕರೆದು ನಿಮ್ಮ ಕೈಲಾದಂಥ ಸಿಹಿ ಅಡುಗೆ ಮಾಡಿ ಅವರಿಗೆ ಏನು ಬೇಡ, ಒಂದು ಅರಿಶಿನ ಕುಂಕುಮ ಬಳೆ ಕೊಟ್ಟರೇ ಸಾಕು, ತುಂಬ ಖುಷಿಯಾಗ್ತಾರೆ. ಇರೋಂಥವ್ರು ಎಲ್ಲನೂ ಕೊಡಿ, ಇಲ್ಲದಿರೋರು ಇಷ್ಟೇ ಕೊಡಿ. ಅರಿಶಿನ ಕುಂಕುಮ ಬಾಳೆಹಣ್ಣಾಗಲಿ ತಾಂಬೂಲ ಆಗಲಿ ಏನಾಗುತ್ತೆ ನಿಮ್ಮ ಕೈಲಿ ಅಷ್ಟೇ ಕೊಡಿ. ಹೆಣ್ಮಕ್ಳು ತುಂಬಾ ಖುಷಿ ಪಡ್ತಾರೆ, ಅವ್ರಿಗೂ ನಮ್ಮವ್ರು ಇದ್ದಾರೆ ಅಂತ ಅನಿಸ್ಬೇಕಲ್ವ. ಕಾರಣಾಂತರಗಳಿಂದ ಕೆಲವೊಂದು ಸಮಸ್ಯೆಗಳಿಂದ ದೂರ ಆಗಿರ್ತೀರ, ಅದೆಲ್ಲೂ ಲೆಕ್ಕಕ್ಕೆ ತಗೋಬೇಡಿ. ನಮ್ಮ ಈ ಗೌರಮ್ಮನೇ ನೋಡಿ, ಪ್ರಜಾಪತಿ ಮಹಾರಾಜರು ಶಿವನನ್ನು ಏನು ಹೀಯಾಳಿಸಿ ಅವ್ರನ್ನ ಒಂಥರ ಅಪಮಾನ ಮಾಡಿ ಅದರಿಂದ ನೋವು ತಡೆಯೋಕ್ಕಾಗದೆ ಈ ಗೌರಮ್ಮ ಅಂದರೆ ಸತೀದೇವಿ ಯಜ್ಞಕುಂಡದಲ್ಲಿ ಬಿದ್ದು ಅಗ್ನಿಯಲ್ಲಿ ಸುಟ್ಟೋಗ್ತಾರೆ. ಆದ್ರೂ ವರ್ಷಕ್ಕೊಮ್ಮೆ ಭೂಮಿಗೆ ಬಂದು ಭೂಮಿಯಲ್ಲಿ ಎಲ್ಲ ಮನೆಗಳಲ್ಲಿ ಕೊಡುವಂಥ ಬಾಗಿನ ಸ್ವೀಕರಿಸ್ತಾರೆ. ದೇವರಿಗೆ ಈ ಆಸೆ ಇರೋತ್ತಿಗೆ ಇನ್ನು ನರಮಾನವರು ಎಲ್ಲರಿಗೂ ಆಸೆ ಇರುತ್ತೆ. ಆದ್ದರಿಂದ ಯಾರೊಬ್ಬರೂ ಹೆಣ್ಮಕ್ಳನ್ನ ನೋಯ್ಸೋಕೆ ಹೋಗಬೇಡಿ. ಅಣ್ಣ ಆಗಲಿ, ತಮ್ಮ ಆಗಲಿ, ತಾಯಿ ಆಗಲಿ, ತಂದೆ ಆಗಲಿ, ಯಾರು ಇರ್ತೀರ ಅವ್ರು ಕರೀರಿ. ಯಾರೂ ಇಲ್ಲ ಅಂತ ಹೇಳಿದ್ರೆ ಅಣ್ಣ ಚಿಕ್ಕಪ್ಪ ಚಿಕ್ಕಮ್ಮನ ದೊಡ್ಡಪ್ಪ ದೊಡ್ಡಮ್ಮನ ಮಕ್ಕಳೆಲ್ಲ ಇರ್ತಾರೆ, ಕರೆದು ಅವ್ರಿಗೊಂದು ಸಿಹಿ ತಿನ್ನಿಸಿ ಅವ್ರಿಗೊಂದು ಖುಷಿ ಪಡಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.